ರಾಮನ ಬಂಟ ಹನುಮಂತ ಹುಟ್ಟಿದ್ದು ನಮ್ಮ ಕರ್ನಾಟಕದ ಈ ಜಿಲ್ಲೆಯಲ್ಲೇ. ಇದು Day 19 of Karnataka journey. ಒಂದು ದಿನ ಒಂದು ಜಿಲ್ಲೆ. ಇಂದಿನ ಜಿಲ್ಲೆ ಕರ್ನಾಟಕದ ರೈಸ್ ಬೌಲ್ ಕೊಪ್ಪಳ. ಕೊಪ್ಪಳವನ್ನು ಮೊದಲು ಕೊಪ್ಪಳ ನಗರ ಎಂದು ಕರೆಯಲಾಗುತ್ತಿತ್ತು. ಕ್ರಮೇಣ ಅದು ಕೊಪ್ಪಳ ಆಗಿದೆ. ಕೊಪ್ಪಳ ಜಿಲ್ಲೆಯ ವಿಸ್ತೀರ್ಣ ಅಂದಾಜು 8458 ಸ್ಕ್ವೇರ್ ಕಿಲೋಮೀಟರ್. ಈ ಜಿಲ್ಲೆಯ ತಲಾ ಆದಾಯ 1,52,000 ರುಗಳು ಹಾಗೂ ಸಾಕ್ಷರತೆ ಪ್ರಮಾಣ 70%. ಕೊಪ್ಪಳದಲ್ಲಿ ಒಟ್ಟು ಏಳು ತಾಲೂಕುಗಳಿವೆ. ಕುಷ್ಟಗಿ, ಕನಕಗಿರಿ, ಕರಟಗಿ, ಗಂಗಾವತಿ, ಕೊಪ್ಪಳ, ಕುಕ್ಕನೂರು, ಕೊನೆಯದಾಗಿ ಯಲಬುರ್ಗಾ. ಕೊಪ್ಪಳ ಜಿಲ್ಲೆಯ ಪ್ರಮುಖ ಸ್ಥಳಗಳು ಕೊಪ್ಪಳ ಫೋರ್ಟ್, ಮಹಾದೇವ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ, ಹುಲಿಗೆಮ್ಮ ದೇವಸ್ಥಾನ, ಪಾಲ್ಕಿಗುಂಡು, ಗವಿಸಿದ್ದೇಶ್ವರ ಮಠ, ನವಬೃಂದಾವನ ಹಾಗೂ ಕೊನೆಯದಾಗಿ ಕನಕಚಲಪತಿ ದೇವಸ್ಥಾನ. ಕೊಪ್ಪಳ ಜಿಲ್ಲೆಯ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ತುಂಗಭದ್ರಾ ನದಿಯ ನೀರಿನ ಸೌಲಭ್ಯದಿಂದಾಗಿ ಕೊಪ್ಪಳದ ಗಂಗಾವತಿಯಲ್ಲಿ ಕರ್ನಾಟಕದಲ್ಲೇ ಅತಿ ಹೆಚ್ಚು ಭತ್ತನ ಬೆಳೆಯುತ್ತಾರೆ. ಅದಕ್ಕೆ ಗಂಗಾವತಿಯನ್ನು ಕರ್ನಾಟಕದ ರೈಸ್ ಬೌಲ್ ಅಂತಲೂ ಕರೀತಾರೆ. ಹಾಗೂ ಕೊಪ್ಪಳದ ಆನೆಗುಂದಿ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು. ಹಾಗೂ ಅಲ್ಲಿನ ಅಂಜನಾದ್ರಿ ಬೆಟ್ಟ ವಾಯುಪುತ್ರ ಹನುಮಂತ ಜನಿಸಿದ ಸ್ಥಳವಾಗಿದೆ. ಮತ್ತೆ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿಯಾದ ಅಶೋಕನ ಕಾಲದ ಎರಡು ಪ್ರಮುಖ ಶಿಲಾಶಾಸನಗಳು ಕೊಪ್ಪಳ ಜಿಲ್ಲೆಯ ಪಾಲ್ಕಿಗುಂಡು ಹಾಗೂ ಗವಿಮಠದಲ್ಲಿ ಪತ್ತೆಯಾಗಿವೆ. ಈ ಶಾಸನಗಳು ಸುಮಾರು 2300 ವರ್ಷಗಳಷ್ಟು ಹಳೆಯವು ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲ್ಪಟ್ಟಿವೆ. ಕೊನೆಯದಾಗಿ ಕೊಪ್ಪಳದ ಕಿನ್ನಾಳ್. ಅಲ್ಲಿನ ಕಿನ್ನಾಳ್ ಆರ್ಟ್ಗೆ ಹೆಸರುವಾಸಿಯಾಗಿದ್ದು, ಅಲ್ಲಿ ತಯಾರಿಸುವ ಮರದ ಆಟಿಕೆಗಳು ಮತ್ತು ಆಕೃತಿಗಳಿಗೆ ಜಿಐ ಟ್ಯಾಗ್ ಕೂಡ ಸಿಕ್ಕಿದೆ. ನೀವೇನಾದ್ರೂ ಕೊಪ್ಪಳ ಜಿಲ್ಲೆಯವರಾಗಿದ್ರೆ ಈ ರೀಲ್ನ ಮಿಸ್ ಮಾಡದೆ ನಿಮ್ಮ ಸ್ಟೋರಿಗೆ ಹಾಕೊಳ್ಳಿ ಮತ್ತೆ ಹೆಚ್ಚಾಗಿ ಶೇರ್ ಮಾಡಿ. ಹಾಗೂ ಇದೇ ರೀತಿ ಎಲ್ಲಾ ಜಿಲ್ಲೆಯ ವಿಡಿಯೋಗಾಗಿ ಫಾಲೋ ಮಾಡಿ ಗೋ ಕನ್ನಡಿಗ.